ನಂದಿನಿ ತವ್ರ ಮನೆಯಿಂದನ ಇಲ್ಲಿಗೆ ಯಾವಾಗ ಬರ್ತಾಳೋಪ್ಪ. ಹ್ಞೂ, ಅವಳು ಹೋಗಿ ಆಗಲೇ ಎರಡನೇ ದಿವಸ ಇವತ್ತು. ಹ್ಞೂ, ಇವತ್ತು ಬರ್ತಾಳ ಇಲ್ವಾ ನೋಡಬೇಕು ಅನ್ನಿಸ್ತೈತಿ. ಅವ್ರ ಮನೆಗೆ ಹೋಗೋದಾ? ಬೇಡ ಬೇಡ, ಅವಳಲ್ಲಿ ಸಂತೋಷವಾಗಿದ್ದಾಳೆ. ನಾನು ಹೋದರೆ ಅವ್ರಿಗೆಲ್ಲ ಬೇಜಾರಾಗ್ಬೋದು. ಹ್ಞೂ, ಅವಳೇ ಬರ್ತಾಳೆ.
ಯಾಕವತ್ತು ಇಷ್ಟು ಬೇಗ ಮನೆಗೆ ಬಂದ್ಬಿಟ್ಟಿದಾನಲ್ಲ? ಹ್ಮ್, ಐದು ಗಂಟೆ ಆರು ಗಂಟೆವರೆಗೂ ಹಸು ಮೇಸ್ಕೊಂಬರೋನು, ಇವತ್ತು ಯಾಕೋ ಇನ್ನು ನಾಲ್ಕು ಗಂಟೆಗೆ ಮನೆಗೆ ಬಂದ್ಬಿಟ್ಟಿದಾನೆ, ಯಾಕಿರ್ಬೋದು? ಏನು ಸೀದಾ ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ ಇವತ್ತು ಹಸುಗಳು ನೋಡ್ಕೊಂಡು? ಹಾ, ಯಾಕೆ ಹುಷಾರಿಲ್ವಾ?
ಆ, ಹಂಗೇನಿಲ್ಲ ಅಜ್ಜಿ, ಏ, ಹುಷಾರಾಗೇ ಇದ್ದೀನಿ. ಏ, ಏನೂ ಇಲ್ಲ, ಇವತ್ತು ಬೇಗ ಬಂದ್ಬಿಟ್ಟೆ ಅಷ್ಟೇನೆ.
ಮತ್ತೆ ಯಾಕೆ ಸಪ್ಪು ಕೂತ್ಕೊಂಡಿದೀಯಾ? ಹಾ, ಏನಾಯ್ತಪ್ಪ?
ಆಹಾ, ಏನೂ ಇಲ್ಲ ಅಜ್ಜಿ, ಚೆನ್ನಾಗೇ ಇದ್ದೀನಿ. ಈಗ ತಾನೇ ಹಸುಗಳನ್ನೆಲ್ಲ ಕಟ್ಟಾಗಿ ಬಂದಲ್ಲ, ಸ್ವಲ್ಪ ಸುಸ್ತಾದಂಗಾಗಿತ್ತು, ಅದಕ್ಕೆ ಹಿಂಗೆ ಕುಂತಿದ್ದೀನಿ ಅಷ್ಟೇನೆ.
ಏ ಕಳ್ಳ, ನನಗೆ ಗೊತ್ತು ನೀನ್ ಯಾಕೆ ಹಿಂಗ್ ಸಪ್ಪು ಕೂತ್ಕೊಂಡಿದ್ಯಾ, ಇವತ್ತು ಯಾಕೆ ಬೇಗ ಬಂದಿದ್ಯಾ ಹಸ್ಗಳು ನೋಡ್ಕೊಂಡು ಅಂತಾನ. ಹಾ,
ಈ ಏನು ಹೇಳ್ತಾ ಇದೀಯ ಅಜ್ಜಿ? ಏ, ನಾನು ಬೇಗ ಬಂದಿರೋದು ಯಾಕೆ ಅಂತ ನಿನಗೆ ಗೊತ್ತಾ? ಏ, ಹೆಂಗೆ ನಾನು ಸುಮ್ಮನೆ ಬಂದಿರೋದು?
ನನಗೆ ಗೊತ್ತು ಕಣೋ, ನೀನ್ ಹೆಂಡತಿ ತವ್ರ ಮನೆಗೆ ಹೋದವಳು ಇವತ್ತು ಬಂದಿರ್ತಾಳೆ ಮನೆಗೆ ಅಂತನ ಬೇಗ ಬಂದಿದ್ಯಾ. ಪಾಪ ಅವಳು ಇನ್ನ ಬಂದಿಲ್ಲ, ಹಾ ಅದಕ್ಕೆ ಬೇಜಾರ್ ಮಾಡ್ಕೊಂಡ್ ಕುಂತಿದ್ಯಾ ಅಲ್ವಾ?
ಅಯ್ಯಯ್ಯೋ, ನಮ್ಮ ಅಜ್ಜಿಗೆ ನನ್ನ ಮನಸ್ಸಿನಾಗಿರೋದೆಲ್ಲ ಗೊತ್ತಾಗುತ್ತಾ?
ಮನಸ್ನಾಗಿರೋದು ನಿನ್ ಕನಸ್ನಾಗಿರೋದು ಎಲ್ಲ ಗೊತ್ತಾಗುತ್ತೆ, ಯಾಕೆಂದ್ರೆ ನಾನು ನಿಮ್ಮ ಅಜ್ಜಿ ಕಣಪ್ಪ. ಹಾ, ನೀನು ಯಾವಾಗ ಹೆಂಗಿರ್ತೀಯ ಅಂತನ ನನಗೆ ಚೆನ್ನಾಗ್ ಗೊತ್ತು. ನೀನ್ ಯಾಕೆ ಬೇಗ ಬಂದಿದ್ಯಾ, ಯಾಕೆ ಸಪ್ಪು ಕುಂತಿದ್ಯಾ ಅಂತನ. ಹಾ, ಬರ್ತಾಳೆ ಬಿಡು, ಏನು ಯೋಚನೆ ಮಾಡ್ಬೇಡ.
ಅಜ್ಜಿ, ಸುಮ್ಮನೆ ಇರೋ ಅಜ್ಜಿ, ನಾನು ರೇಗಿಸ್ಬೇಡ.
ಆಹಾಹಾ, ಕಳ್ಳ, ನನಗ್ ಗೊತ್ತಿಲ್ವಾ ನೀನ್ ಹೆಂಗೆ ಅಂತನ? ಹೆಂಡತಿ ಬಂದಿರ್ತಾಳೆ, ಹೋಗ್ ಬೇಗ ಅವಳ ಜೊತೆ ಮಾತಾಡೋಣ, ಅವಳು ನೋಡೋಣ ಅಂತ ಬಂದಿದ್ಯಾ ಅಲ್ವಾ?
ಆ ಆ, ಹೌದಜ್ಜಿ. ಯಾಕಿನ್ನೂ ನಂದಿನಿ ಬಂದಿಲ್ಲ? ಯಾವಾಗ ಬರ್ತಾಳಜ್ಜಿ?
ನನ್ಗೂನು ಗೊತ್ತಿಲ್ಲ ಕಣೋ ಯಾವಾಗ ಬರ್ತಾಳೆ ಅಂತನ. ಹೋಗ್ಲಿ ಬಿಡು, ಎರಡ್ ದಿವಸ ಹೆಚ್ಚಾಗಿ ಇದ್ ಬರ್ಲಿ. ಒಂದ್ ದಿವಸ ಹೆಂಡತಿ ನೋಡ್ದಿದ್ರೆ ಇರಕ್ಕಾಗಲ್ವಾ ನಿನ್ಗೆ? ಇನ್ನೂನು ಮೊನ್ನೆ ಹೋಗಿದ್ದಾಳೆ, ನಿನ್ನೆ ಇದ್ದಿದ್ದಾಳೆ, ಇವತ್ತು ಬರ್ತಾಳೋ ಇಲ್ವೋ ಗೊತ್ತಿಲ್ಲ. ಆಗ್ಲೇ ನಿನ್ಗಾಲೇನೆ ಹೆಂಡತಿ ಯಾವಾಗ ಬರ್ತಾಳೆ ಅನ್ನೋ ಚಿಂತೆ ಶುರು ಆಗೈತಿ. ಹ್ಮ್ ರೀ ಅಜ್ಜಿ,
ನಂದಿನಿ ಬಂದ್ಯಾ? ಅಯ್ಯೋ, ನೀನು ಎಷ್ಟೊತ್ತಿಗೆ ಬರ್ತೀಯೋ ಅಂತನ ನಾನು ಇವತ್ತು ಬೇಗ ಹಸುಗಳನ್ನೆಲ್ಲ ಹೊಡ್ಕೊಂಬಂದು ಕೊಟ್ಟಿಗೆಲ್ ಕಟ್ಟಾಕಿ ಬಂದೆ. ಆದ್ರೆ ನೀನು ಇನ್ನೂ ಬಂದಿಲ್ಲ ಅಂತನ ಸುಮ್ಮನೆ ಕೂತ್ಕೊಂಡಿದ್ದೆ ಬೇಜಾರು ಮಾಡ್ಕೊಂಡು. ಅಜ್ಜಿ ಈಗಿನ ರೇಗಿಸ್ತಾ ಇತ್ತು, ಅಷ್ಟೊಳಗೆ ಬಂದೆ. ಹಾ
ಒಬ್ಳೆ ಬಂದ್ಯಾ? ಇಲ್ಲ ಅಜ್ಜಿ, ನಮ್ಮ ಅಣ್ಣನೂ ನಮ್ಮ ಅತ್ತಿಗೆನೂ ಬಂದಿದ್ದಾರೆ ಬಿಟ್ಟೋಗೋದಕ್ಕೆ. ಓ ಹೆಂಗೋ ತವ್ರ ಮನೆಗೆ ಹೋಗಿ ತವ್ರ ಮನೆ ಆಸೆನೂ ತೀರ್ಸ್ಕೊಂಬಂದೇನಮ್ಮ. ಎರಡ್ ದಿವಸ ತವ್ರ ಮನೆಗಿದ್ದು ಎಲ್ರು ಚೆನ್ನಾಗಿ ಮಾತಾಡ್ಸಿದ್ರಾ ನಿಮ್ಮ ಅಪ್ಪ ನಿಮ್ಮ ಅಣ್ಣ? ಹಾ ಹ್ಞೂ ಅಜ್ಜಿ, ಎಲ್ರು ಚೆನ್ನಾಗಿ ಮಾತಾಡ್ಸಿದ್ರು. ನನ್ಗಂತೂ ತುಂಬಾ ಸಂತೋಷ ಆಯ್ತು ಗೊತ್ತಾ. ಎರಡ್ ದಿವಸ ಹೆಂಗೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಹಾ ಅತ್ಗೆ ಅಣ್ಣ ಬರ್ರಿ, ಕೂತ್ಕೋ ಬರ್ರಿ.
ನಂದಿನಿ, ನನಗೆ ಸ್ವಲ್ಪ ಕೆಲಸ ಐತೆ, ನಾನು ಹೋಗ್ಬೇಕು. ಇಲ್ಲಿವರೆಗೂ ಬಿಟ್ಟು ಹೋಗೋಣ ಅಂತೇಳಿ ಬಂದೆ. ನಾನು ಬರ್ತೀನಿ.
ಅಯ್ಯೋ ಬಾರಪ್ಪ, ಕಾಪಿನೋ ಟೀನೋ ಏನಾನ ಮಾಡ್ಕೊಡ್ತಾಳೆ ನಂದಿನಿ, ಕುಡ್ದು ಹೋಗಿವಂತೆ ಬಾ.
ಇಲ್ಲ ಅಜ್ಜಿ, ನಾನು ಕಾಪಿ ಟೀ ಏನು ಇವಾಗ ಇಷ್ಟೊತ್ತನ ಕುಡಿಯಲ್ಲ, ಹೋಗ್ಬೇಕು, ನನಗೆ ಕೆಲಸ ಐತೆ. ನಂದಿನಿ ಬರ್ತೀನಿ.
ಸರಿ ಅಣ್ಣ ಆಯ್ತು, ಹೋಗ್ಬಾ.
ಅದಕ್ಕೆ ಬರ್ತೀನಿ.
ಆಯ್ತು ಕಣೋ, ನಾನು ಇನ್ನೊಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹಾ ಬಂದ್ಬಿಡ್ತೀನಿ, ನಾನು ಮನೆಗೆ ಹೋಗ್ತೀನಿ. ಹೋಗು ನೀನು ನಿನ್ ಕೆಲ್ಸಕ್ಕೆ ನೀನು.
ಸರಿ ಅದಕ್ಕೆ, ಬಾಯ್ ನಂದಿನಿ, ಬಾಯ್.
ಬಾಯ್ ಅಣ್ಣ.
ತಗೋ ನಂದಿನಿ, ಈ ಹಣ್ಣೆಲ್ಲ ತಗೊಂಡು ದಿನಾನ ಬೆಳಗ್ಗೆ ಸಾಯಂಕಾಲ ತಿನ್ನು. ಹಾ, ನಿನ್ ಗಂಡಗೂ ನಿಮ್ಮ ಅಜ್ಜಿಗೂ ಎಲ್ರಿಗೂ ಕೊಡು ತಗೋ. <laughs> ಅಯ್ಯೋ, ನಿಮ್ ಪ್ರೀತಿ ವಿಶ್ವಾಸದ ಮುಂದೆ ಈ ಹಣ್ಣೆಲ್ಲ ಯಾವ ಲೆಕ್ಕ ಇಲ್ಲ ಬಿಡಿ ಅದಕ್ಕೆ. ಹಾ, ನಿಮ್ ಜೊತೆ ಎರಡು ದಿವಸ ಟೈಮ್ ಸ್ಪೆಂಡ್ ಮಾಡಿದ್ನಲ್ಲ, ನನ್ಗಂತೂ ಒಂಥರ ಸ್ವರ್ಗದಲ್ಲಿ ಇದ್ದೀನೇನೋ ಅಂತ ಅನ್ನಿಸ್ತಿತ್ತು. ಹಾ, ನಂಗೂ ಅಷ್ಟೇ ನಂದಿನಿ, ತುಂಬಾ ದಿನ ಆದ್ಮೇಲೆ ನೀನ್ ಆ ಮನೆಗೆ ಬಂದಿದ್ದು ತುಂಬಾ ಸಂತೋಷ ಆಯ್ತು. ತಗೋ. ಸರಿ ಕೂತ್ಕೊಳ್ಳಿ ಅತ್ತಿಗೆ, ಇದನ್ನ ಒಳಗಿಟ್ಟು ಬರ್ತೀನಿ. ಸರಿ ಆಯ್ತು, ಕೂತ್ಕೊಂತೀನಿ, ಹೋಗು. ಇದು ಏನು ಹಸುಗಳು ಮೇಯ್ಸಕ್ ಹೋಗಿಲ್ವಾ ಇವತ್ತು? ಹೋಗಿದ್ನಮ್ಮ, ನಂದಿನಿ ಬರ್ತಾಳೆ ಬಂದಿರ್ತಾಳೆ ಇಷ್ಟೊತ್ತಿಗೆ ಅಂತ ಹೇಳಿ ಬೇಗ ಬಂದ್ಬಿಟ್ಟಿದೆ ನಾಲ್ಕು ಗಂಟೆಗೆ. ಇಷ್ಟು ದಿನ ಆರು ಗಂಟೆಗೆ ಬರ್ತಿದ್ದ, ಇವತ್ತು ಹೆಂಡತಿ ಎಲ್ಲಿ ಬಂದಿರ್ತಾಳೋ ಮಾತಾಡ್ಸೋಣ ಅವಳ ಮುಖ ನೋಡೋಣ ಅಂತ ಇಷ್ಟು ಬೇಗ ಬಂದಿದ್ದಾನೆ. ಹಾ ನೋಡು, ಹೆಂಡತಿ ಮೇಲೆ ಎಷ್ಟೊಂದು ಪ್ರೀತಿ.
ಅಯ್ಯೋ ಅಜ್ಜಿ ಸುಮ್ಮನಿರಜ್ಜಿ, ಅದೆಲ್ಲ ಹೇಳ್ಬೇಕಾ ಇವ್ರಿಗೆ? ಹ್ಞೂ ಸುಮ್ಮನಿರು, ನೀನು ಎಲ್ಲರ ತಗೋ ಹೇಳ್ತೀಯ.
ಪರವಾಗಿಲ್ಲ ಬಿಡು ಸಿದ್ದು, ನೀನು ನಮ್ಮ ನಂದಿನಿನ ಎಷ್ಟು ಇಷ್ಟಪಡ್ತೀಯ ಅಂತ ಎಲ್ರಿಗೂ ಗೊತ್ತಾಗ್ಲಿ. ಹಾ ಅಜ್ಜಿ ಎಲ್ಲಿ ರಮ್ಯಾ ಮತ್ತೆ ರಾಜಕ್ಕ ಯಾರು ಕಾಣಿಸ್ತಾ ಇಲ್ಲ? ಆಮೇಲೆ ಮಧು. ಅಯ್ಯೋ ರಮ್ಯಾನು ರಾಜಮ್ಮನೂ ಅವಳ ಗಂಡ ಏನ್ ಕೆಲಸ ಮಾಡ್ತಾನೆ ಅಂತ ಹೇಳಿ ನೋಡ್ಕೊಂಬತ್ತೀವಿ ಅಂತ ಎದ್ದಾಗ ಹೋದ್ರು ಅವನಿಂದೇನೆ, ಇನ್ನ ಬಂದಿಲ್ಲಮ್ಮ. ಅದ್ ಏನ್ ಕೆಲಸ ಮಾಡ್ತಾನೋ ಏನ್ ಕತ್ತೀಯೋ ಅದ್ ಯಾವಾಗ ಬರ್ತಾರೋ ಯಾರಿಗ್ ಗೊತ್ತು. ಹಾ ಬರ್ತಾರೇನೋ ಈಗ್ಲಾಗ್ಲೂ ನೋಡೋಣ ಇರು. ಹಾ ಇವನು ಮಧು ಅವಳು ಏನೋ ಕೆಲಸ ಮಾಡ್ಬೇಕು ಅಂತ ಹೇಳಿ ಅದ್ ಯಾರ ಫ್ರೆಂಡ್ ಮಾತಾಡ್ಸ್ಕೊ ಬರ್ತೀನಿ ಅಂತ ಎಲ್ಗ ಹೋಗಿ ಅವಳೆ. ಇನ್ನೇನು ಅವನು ಅವಳು ನಮ್ಮ ಇವನ್ ಮನು ಅವನು ಅದ್ಗೆಲ್ ಕೆಲ್ಸಕ್ಕೆ ಹೋಗ್ತಾನೋ ಏನೋ ಗೊತ್ತಿಲ್ಲ, ಎಲ್ಗ ಹೋಗಿ ಅವನ ಒಟ್ಟಿನಲ್ಲಿ. ಹಾ ಹೌದಾ, ಅಂದ್ರೆ ರಮ್ಯನ್ ಗಂಡ ಮೇಷ್ಟ್ರು ತಾನೆ, ಅದನ್ನ ಯಾಕೆ ನೋಡ್ಬೇಕು ಇವ್ರು? ಅಯ್ಯೋ ಮೇಷ್ಟ್ರು ಅಂತ ಅವನು ಹೇಳ್ಕೊಂಡು ಓಡಾಡ್ತಾನೆ, ಆದ್ರೆ ನಿಜವಾಗ್ಲೂ ಅವ್ನ್ ತತ್ತಿದ್ದ ಸಂಬಳ ಐದ್ ಸಾವಿರ ಹತ್ತು ಸಾವಿರ ಅಷ್ಟೇ ಕೊಡ್ತಿದ್ದು. ಅದಕ್ಕೆ ಇವ್ರಿಗೂ ಅನುಮಾನ ಬಂದು ಹಿಂದೆನೇ ಹೋಗ್ಯವ್ರಿ. ಹಾ ಅದ್ಯಾತ ಫೇಲ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೋದ್ರಮ್ಮ. ಓ ಬರ್ಬೇಕು ಬರ್ಬೇಕು ರಾಜಮ್ಮ ರಮ್ಯಾ ಅವರು. ನೋಡಿದ್ರು ಆ ಸುನಿಲ್ ಒಂದ್ ಕೆಲ್ಸನ, ಏನ್ ಕೆಲಸ ಮಾಡ್ತಾ ಇದ್ದಾನೆ, ಎಲ್ ಕೆಲಸ ಮಾಡ್ತಾ ಇದ್ದಾನೆ? ಅಯ್ಯಯ್ಯೋ ರಮ್ಯಾ, ಏನಿದು ಈಗ ಏನೇ ಹೇಳೋದು? ನಿನ್ ಗಂಡ ನೋಡಿದ್ರೆ ಕಾರ್ ಗ್ಯಾರೇಜ್ನ ಕೆಲಸ ಮಾಡ್ತಾ ಇದ್ದಾನೆ, ಇಲ್ಲಿ ಕವಿತಾ ಬೇರೆ ಕುಂತೆವಳೆ, ಇವಳೆದ್ರಿಗೆ ಮರ್ಯಾದೆ ಹೋಗುತ್ತಲ್ಲೇ ನಮ್ದು. ನಿನ್ ಗಂಡ ಗ್ಯಾರೇಜ್ನ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಏನೇ ಹೇಳೋದು ಈಗ? ಅಂತ ಅವನ ಬಗ್ಗೆ ಇನ್ನೇನು ಹೇಳೋದು, ಮನೆ ಆಳನ ಬಗ್ಗೆ ಇರೋದಿದ್ದ ಇರೋದೇ ಹೇಳೋಣ ನಡಿ. ಅಯ್ಯೋ ಬೇಡ ಕಣಿ, ಕವಿತಾ ಬೇರೆ ಇಲ್ಲೇ ಇದ್ದಾಳೆ, ಏನು ಹೇಳಕ್ ಹೋಗ್ಬೇಡ, ಏನೋ ಒಂದು ಸುಳ್ಳು ಹೇಳಿ ಮ್ಯಾನೇಜ್ ಮಾಡು. ಹ್ಞೂ ಇಲ್ಲಾಂದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ ನೋಡು. ಆ ಮುದುಕಿ ಏನಿಲ್ಲ ಬಾಯಿಗೆ ಬಂದಂಗೆ ಬೈದು ಬಿಡುತ್ತೆ ಎಲ್ಲರ ಎದುರಿಗೂ. ಹ್ಞೂ ಅದಕ್ಕೆ ಮತ್ತೆ ಇನ್ನೇನು ಹೇಳೋದು? ನೀ ಏನೋ ಒಂದು ಹೇಳ್ತೀನಿ ಸುಮ್ಮನಿರು ನೀನು, ನೀನೇನು ಹೇಳಕ್ ಹೋಗ್ಬೇಡ, ಬಾಯಿ ಬಿಡಕ್ ಹೋಗ್ಬೇಡ. ಬರ್ರಮ್ಮ ಬರ್ರಿ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ದೀರಾ? ಹಾ ನೋಡ್ಕೊಂಡ್ ಬಂದ್ರಾ ಎಲ್ ಕೆಲಸ ಮಾಡ್ತಾ ಇದ್ದಾನೆ? ಹಾ ಅಯ್ಯೋ ಅತ್ತೆ, ನನ್ನ ಅಳಿಯ ನಿಜಾನೇ ಹೇಳಿದಾನೆ, ಗೌರ್ಮೆಂಟ್ ಕೆಲಸ ಅಲ್ಲಿ ತುಮಕೂರು ಹತ್ರ ಯಾವ್ದೋ ಒಂದು ಹಳ್ಳಿಲಿ ಗೌರ್ಮೆಂಟ್ ಹೈಸ್ಕೂಲ್ ಟೀಚರು. ಹಾ ನಾನು ರಮ್ಯನು ಹೋಗಿ ನೋಡ್ಕೊಂಡ್ ಬಂದ್ವಿ. ಹೌದೇನೆ ರಮ್ಯಾ, ನಿಜವಾಗ್ಲೂ ನೋಡ್ಕೊಂಡ್ ಬಂದ್ರ? ಯಾವ ಸ್ಕೂಲು, ಯಾವ ಊರು? ಅಯ್ಯೋ ಯಾವ ಊರು ಏನು ಅಂತ ನಾವು ಏನು ಕೇಳಕ್ ಹೋಗ್ಲಿಲ್ಲ. ನಾವು ಅದು ಅದು ನಮ್ಗೇನು ಅದು ಅವಶ್ಯಕತೆ ಇಲ್ವಲ್ಲ. ಒಟ್ನಲ್ಲಿ ನನ್ನ ನನ್ನ ಅಳಿಯ ಎಲ್ಲಿ ಕೆಲಸ ಮಾಡ್ತಾನೆ, ನಿಜವಾಗ್ಲೂ ಗೌರ್ಮೆಂಟ್ ಮೇಷ್ಟ್ರೇನಾ ಅಂತ ಹೇಳಿ ತಿಳ್ಕೊಬೇಕಾಯ್ತು, ಅದನ್ನ ತಿಳ್ಕೊಂಡ್ವಿ ಬಂದ್ವಿ ಅಷ್ಟೇನೆ. ಹಾ ಹೌದಾ, ಮತ್ ರಮ್ಯ ಯಾಕೆ ಈ ಮುಖ ಊದಿಸ್ಕೊಂಡಿದ್ದಾಳೆ? ಹಾ ಖುಷಿ ಖುಷಿಯಿಂದ ಇರ್ಬೇಕಾಗಿತ್ತು.
ಅಯ್ಯೋ ರಮ್ಯಾ, ಸ್ವಲ್ಪ ನಗಿ, ಮಕ ಯಾಕೆ ಹಿಂಗೆ ಹತ್ಕೊಂಡಿದ್ಯಾ? ಅವ್ರೆಲ್ಲರಿಗೂ ಅನುಮಾನ ಬರುತ್ತೆ, ಹ್ಮ್ ನಾವು ಸುಳ್ಳು ಹೇಳ್ತಾ ಇದೀವಿ ಅಂತನ. ಹ್ಮ್ ಅಲ್ಲ, ಅಂತ ಮೋಸ ಮಾಡಿರೋ ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರ್ದೋಗ್ತೈತಿ. ಅಂತದ್ರಾಗೆ ಮಕ್ಕಳ ನಗು ಎಲ್ಲಿ ಬರ್ಬೇಕು? ಹೋಗಮ್ಮ ಹೋಗು, ನನಗೆ ನಾಟಕ ಮಾಡಕ್ ಬರಲ್ಲ. ಇತ್ತಿನ ಯಾಮಾರ್ಸ್ಬಿಟ್ನಲ್ಲ ನನ್ನ ಗಂಡ ಹಾಳಾದವನು. ಥೂ. ಯಾಕೆ ರಮ್ಯಾ, ಏನಾಯ್ತು? ಹಾ, ಯಾಕೆ ಸಪ್ಪಗಿದೆಯಲ್ಲ? ಅದೇನು ಇಲ್ಲ, ಅವಳಿಗೆ ಬಿಸ್ಲಾಗೆ ಹೋಗ್ ಬಂದ್ವಲ್ಲ, ಅದಕ್ಕೆ ಸುಸ್ತಾದಂಗ ಆಗೈತಿ, ಅದಕ್ಕೆ ಮುಖ ಸಪ್ಪು ಮಾಡ್ಕೊಂಡಿದ್ದಾಳೆ. ಏ, ಇನ್ನೇನು ಇಲ್ಲ. ಆ, ಯಾವಾಗ ಬಂದ್ಲು ನಂದಿನಿ? ತವ್ರ ಮನೆಯಿಂದನಾ? ತಾನೇ ಕರ್ಕೊಂಬಂದೆ ಕಣಕ. ಹಾ, ಎರಡ್ ದಿವಸ ಇದ್ಲು. ಈಗ ತಾನೇ ನಾನು ಸೂರ್ಯನು ಬಂದಿದ್ವಿ. ಸೂರ್ಯ ಏನೋ ಕೆಲಸ ಐತೆ ಅಂತ ಅವನು ಬೇಗ ಹೋದ. ನಾನು ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀನಿ. ಹಾ ಹೌದಾ? ಕುಡಿಯಕ್ಕೆ ಏನಾರ ತಂದ್ಕೊಡಮ್ಮ ನಂದಿನಿ. ಏ, ಮಜ್ಜಿಗೆನೋ ಆ, ಇಲ್ಲ ಹಾಲ ಏನಾರ ಬೋರ್ಮಿಟಾನೋ ಬಾದಾಮಿ ಹಾಲೋ ಏನಾರ ಮಾಡ್ಕೊಂಡು ತಂದ್ಕೊಡು ನಿಮ್ಮ ಅತ್ತಿಗೆಗೆ. ಸುಮ್ಮನೆ ಕುಂಡ್ರಿಸಿದ್ಯಲ್ಲ. ಹಾ ರಮ್ಯಾ, ನಡಿಮ ಒಳಕ್ಕೆ. ಅಲ್ವೇ, ಯಾವ ಊರಾಗಿ ಅವ್ನ್ ಕೆಲ್ಸಕ್ಕೆ ಹೋಗೋದು? ಅದ್ನಾದ್ರೂ ನೋ ತಿಳ್ಕೊಂಬರ್ಬೇಕು ಬೇಡವೋ ಹೋದಾರು? ಹಾ, ನನಗೆ ಯಾಕೋನ ಅನುಮಾನ, ನೀವು ಸುಳ್ಳು ಹೇಳ್ತಾ ಇದೀರೇನೋ ಅಂತಾನ. ಹಾ ಅಯ್ಯೋ ಅತ್ತೆ, ನಿಮ್ಗೆ ಯಾವಾಗ್ಲೂ ಅನುಮಾನನೇ, ನನ್ನ ಮೇಲೂ ನನ್ನ ಮಕ್ಳ ಮೇಲೂ ಸುಳ್ಳು ಹೇಳ್ತೀವಿ ಅಂತಾನ. ಹಾ, ಆ ಸಿದ್ದನ್ನು ಆ ನಂದಿನಿನೂ ಆದ್ರೆ ಏನ್ ಹೇಳಿರು ನಿಜ ಅಂತ ನಂಬಿಡ್ತೀಯ, ನಾವೇನ್ ಹೇಳಿದ್ರು ನಂಬಲ್ಲ ಅಲ್ವೇ ನೀನು? ಹಾ, ನಮ್ಮ ಮೇಲೆ ನಿಮ್ಗೆ ನಂಬಿಕೆನೇ ಇಲ್ಲ. ನಡಿಯ ರಮ್ಯ, ಈ ನಂಬಿಕೆ ಇಲ್ದಿರೋರ್ಗೆ ಎಷ್ಟು ಹೇಳಿರೋ ಅಷ್ಟೇನೆ, ನಾವೇನ್ ಹೇಳಿದ್ರು ನಂಬಲ್ಲ ಅವರು. ನಡಿ ಒಳಕ್ಕೆ, ಸುಸ್ತಾಗಿದ್ಯಾ ಪಾಪ ನೀನು, ಒಂದ್ಸಣ ಅವತ್ತು ನೀರ್ ಕುಡ್ದು ಮನಿಕೆ ನಡಿ. ಹಾ ನಂದಿನಿ, ಇವ್ರು ಯಾಕೋ ಸುಳ್ಳು ಹೇಳ್ತಾ ಇದಾರೆ ಅನ್ಸ್ತೈತಿ, ಅಲ್ಲೇನೋ ಬೇರೆ ಏನೋ ನಡೆದಿರ್ಬೇಕು. ನನ್ಗೆ ಯಾಕೋ ಆ ರಮ್ಯನ್ ನೋಡಿದ್ರೆ ಅನುಮಾನ. ಈ ರಾಜಿ ಒಬ್ಳು ಏನೋ ಮುಚ್ಚಿಡ್ತಾ ಇದ್ದಾಳೆ ಅಂತ ಅನ್ನಿಸ್ತೈತಿ. ಅಲ್ಲಿ ಅವನು ಏನ್ ಕೆಲಸ ಮಾಡ್ತಾ ಇದ್ದಾನೋ ಏನೋ ಗೊತ್ತಿಲ್ಲ. ಹಾ, ಇವತ್ತು ಸಾಯಂಕಾಲ ಬರ್ಲಿ, ಅವನ್ನೇ ವಿಚಾರಿಸಿದ್ರೆ ಗೊತ್ತಾಗುತ್ತೆ. ಅಯ್ಯೋ ಹೋಗ್ಲಿ ಬಿಡಜ್ಜಿ, ಅವ್ರು ಸುಳ್ಳು ಹೇಳಿದ್ರೇನು ನಿಜ ಹೇಳಿ ಹೇಳಿದ್ರೇನು, ನಮ್ಗೇನ್ ಬರಂಗೈತೆ ಹೇಳು. ಹಾ ಬಿಡು ಹೋಗ್ಲಿ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅದ್ಗೆ ನಿಮ್ಗೆ ಏನ್ ತರ್ಲಿ, ಕಾಫಿ ಟೀ ಮಜ್ಜಿಗೆನೋ ಅಥವಾ ಏನಾದ್ರೂ ಶರ್ಬತ್ ಮಾಡ್ಕೊಡ್ಲಾ? ಏನ್ ತಗೊಂಬರ್ಲಿ ಅದ್ಗೆ? ಏನು ಬೇಡ ನಂದಿನಿ. ಅಯ್ಯೋ ಈಗ ತಾನೇ ಮನೆಯಲ್ಲೇ ಊಟ ಮಾಡ್ಕೊಂಡ್ ಬಂದ್ವಲ್ಲ, ಇನ್ನೇನು ಕಾಫಿ ಟೀ ಎಲ್ಲ ಏನು ಕುಡಿಯಕ್ಕಾಗಲ್ಲ, ಜಾಸ್ತಿ ಕುಡಿದ್ರು ಗ್ಯಾಸ್ಟ್ರಿಕ್ ಆದಂಗಾಗುತ್ತೆ. ಹೋಗ್ತೀನಿ ನಾನು. ಹಾ ಬಿಟ್ಟು ಬೇಗ ಬಾ ಅಂತ ಬೇರೆ ನಿಮ್ಮಮ್ಮ ಹೇಳಿದ್ದಾರೆ, ಅದಕ್ಕೆ ಹೋಗ್ಬೇಕು, ಹೋಗ್ತೀನಿ ನಾನು. ಸಿದ್ದು ಆ, ಬರ್ತೀನಿ. ಆ, ಸರಿ ಅಕ್ಕ, ಆಯ್ತು, ಹೋಗ್ ಬನ್ನಿ, ಒಳ್ಳೇದಾಗ್ಲಿ. ನಂದಿನಿ ಬರ್ತೀನಿ, ಹುಷಾರು, ಹುಷಾರಾಗಿ ನೋಡ್ಕೊ. ಆಮೇಲೆ ಡಾಕ್ಟ್ರು ಎಲ್ಲನ ಚೆಕಪ್ ಮಾಡಿ ಟಾನಿಕು ಮಾತ್ರೆ ಕೊಟ್ಟಿದಾರಲ್ಲ, ಅದೆಲ್ಲ ಟೈಮ್ ಟೈಮಿಗೆ ತಗೋ. ಹಾ ಆಯ್ತತ್ತಿಗೆ ತಗೊಂತೀನಿ. ಜಿ ಏ, ಬರ್ತೀನಿ ನಾನು. ನಂದಿನಿ, ನಾನು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ನಾನೇನಮ್ಮ ನೋಡ್ಕೊಂಬೋದು, ಅವರೇ ನನ್ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ಹಾ ಅವಳ ಗಂಡ ಇದಾನಲ್ಲ ಸಿದ್ಧ, ನೋಡ್ಕೊಂತಾನ ಅವನು, ನೀವೇನ್ ಚಿಂತೆ ಮಾಡಬೇಡ್ರಿ. ಹಾ ಹೋಗ್ಬಾ, ಒಳ್ಳೇದಾಗ್ಲಿ. ರೀ, ಹಸ್ಗಳ್ ನೋಡೇ ಇಲ್ಲ ನಾನು, ಎರಡ್ ಮೂರ್ ದಿವಸ ಆಯ್ತು ಇವತ್ತಿಗೆ. ಬನ್ನಿ ಹೋಗಿ ನೋಡ್ಕೊಂಡು, ಹುಲ್ಗಿಲ್ ಹಾಕಿಲ್ಲ ಅಂದ್ರೆ ನೋಡ್ಕೊಂಡು ಬರೋಣ. ಹಾ ಹಾಕ್ಬಿಟ್ಟು ಬರೋಣ ಬನ್ನಿ.
ಸರಿ ನಂದಿನಿ, ನಡಿ ನೋಡ್ಕೊಂಬರೋಣ. ಅಜ್ಜಿ ಕೂತ್ಕೊಂಡಿರು, ನಾವು ಹೋಗಿ ಹಸುಗಳಿಗೆ ಹುಲ್ಲಾಕ್ ಬರ್ತೀವಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.